ಪ್ರತಿಭಟನೆ ಉದ್ದೇಶ ಏನಂದ್ರೆ, ಈ ಭ್ರಷ್ಟ ಸರ್ಕಾರ ಏನೀಗ ಬಂದಿದೆ ಅಥವಾ ಮುಂದೆ ಇದ್ದಂಥ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಈ ಬಿ ಡಿ ಎ ಅನ್ನೋ ಒಂದು ಅಧಿಕಾರಿಗಳು ಎಲ್ಲ ಸೇರ್ಕೊಂಡು ಈ ಸರ್ಕಾರ ಜೊತೆ ಶಾಮೀಲಾಗಿ ಅದನ್ನ ಮಾರಾಟ ಮಾಡುವಂಥ ಕೆಲಸಗಳನ್ನ ಮಾಡಿ ಈ ಹಣವಂತರಿಗೆ ಅದನ್ನ ರೇಷಿಯೋ ಪ್ರಕಾರ ಸೆವೆಂಟಿ ತರ್ಟಿ ಅನ್ನೋ ರೇಷಿಯೋನ ಮಾಡ್ಕೊಂಡಿದ್ದಾರೆ. ಇವತ್ತು ಎಲ್ಲರಿಗೂ ಗೊತ್ತಿರೋ ಗೊತ್ತಿರೋಂಥ ವಿಚಾರ, ಬಿ ಡಿ ಎ ಜಾಗದಲ್ಲಿ ಒಂದು ಲಕ್ಷ ರೂಪಾಯಿ ಹರಾಜಿಗೆ ಕರೆದ್ರೇನೋ ಆ ಜಾಗ ಹೋಗುತ್ತೆ. ಅಂಥದ್ರಲ್ಲಿ ಇವರು ರೇಷನ್ನ ಕರ್ಕೊಂಡು ರೇಷನ್ನ ತಗೊಂಡು ಇವತ್ತು ಬಿ ಡಿ ಎನ ಮಾರಾಟಗಳು ಮಾರ್ಕೊಂಡು ಸರ್ಕಾರಗಳು ನಡೆಸ್ಕೊಂಡು ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಮತ್ತೆ ದೇಶಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಇದನ್ನ ಹೇಳಕ್ಕೆ ಇಷ್ಟ ಬಯಸ್ತೀವಿ. ಸೊ ಮುಂದಿನ ನಡೆ ಇವತ್ತು ನಾವು ಉಗ್ರ ಹೋರಾಟ ಮಾಡಿದ್ದೀವಿ.
ಬಾಸ್ ನೀವು ತಮ್ಮದು
ಇದನ್ನೇನಾದ್ರೂ ಅವರು ತಡೆಗಟ್ಟಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರ ಹೋರಾಟ ಮಾಡ್ತೀವಿ. ಬಿ ಡಿ ಎ ಅಧಿಕಾರಿಗಳು ಮತ್ತೆ ಸರ್ಕಾರ ವಿರುದ್ಧ ನಾವು ತೊಡೆ ತಟ್ಟಿ ನಿಲ್ತೀವಿ ಅಂತೇಳಿ ಈ ಕ್ಷಣದಲ್ಲಿ ನಾನು ಹೇಳಕ್ ಬಯಸ್ತೇನೆ.
ಮತ್ತೆ ಹೇಳ್ತೀರಿ.
ನಾವು ಇವತ್ತೇನ್ ನಮ್ಮ ಹಿರೇಮಠ ಸಾಹೇಬರು ಬಂದಿದ್ರು ಅವರಾಗಿರ್ಬೋದು, ಮತ್ತೆ ನಮ್ಮ ಹೆಗಡೆ ಸಾಹೇಬರು ಬಂದಿದ್ರು ಅವರು ಆಗಿರ್ಬೋದು, ಅವರೆಲ್ಲ ಮತ್ತೆ ನಮ್ಮ ಚೇತನ್ ಆಗಿರ್ಬೋದು, ಆರ್ ಎಂ ಎನ್ ರಮೇಶ್ ಅವರು ಆಗಿರ್ಬೋದು, ಮತ್ತೆ ನಾಗೇಶಣ್ಣವರಾಗಿರ್ಬೋದು, ಮತ್ತೆ ನಮ್ಮ ಹಲವಾರು ಸ್ನೇಹಿತರುಗಳು ಮತ್ತೆ ಹೋರಾಟಗಾರರು ಬಂದಿವತ್ತು ನಮಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಒಬ್ಬರಿಂದ ಹೋರಾಟ ಮಾಡೋಕ್ಕಾಗಲ್ಲ, ಅದೆಲ್ಲರಿಗೂ ಗೊತ್ತಿದೆ. ಹಲವಾರು ಜನ ಸೇರಿ ಮಾಡಿದ್ರೆ ಹೋರಾಟ ನಮ್ಮಿಂದ ಸರ್ಕಾರ, ಸರ್ಕಾರದಿಂದ ನಾವಲ್ಲ. ಸೊ ಆದ ಕಾರಣ ನಾವು ಏನ್ ಹೇಳ್ತೀರ ಅದನ್ನ ಸರ್ಕಾರ ಕೇಳಬೇಕಾಗುತ್ತೆ.
ಸರ್.
ನಾವು ಜನಪ್ರತಿನಿಧಿಗಳು, ನಾವು ನಿಂತ್ಕೊಂಡ್ರೆ ಸರ್ಕಾರ ನಮ್ಮ ಮುಂದೆ ಏನೂ ಅಲ್ಲ. ಸೊ ಅದರಿಂದ ನಾವು ಇದನ್ನ ಹೇಳಕ್ ಇಷ್ಟಪಡ್ತೀರಿ. ಅವರಾಗಿ ಮನವಿನ ವಾಪಸ್ ತಗೊಂಡು ಬಿ ಡಿ ಎನ್ನ ಜನಪರ ಬಿಟ್ಕೊಟ್ರೆ ಅವ್ರಿಗೆ ಒಳ್ಳೇದು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಇದನ್ನ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ.